ನಮಸ್ತೆ, ಜೈ ಕನ್ನಡ ಸ್ಟೋರೀಸ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ನೀತಿ ಕಥೆಯನ್ನು ನೀವು ಕೇಳಬಹುದು. ಹಾಗೆ ಒಂದು ಲೈಕ್ ಮಾಡಿ, ಇದೇ ರೀತಿ ಕಥೆಗಳನ್ನು ಹೇಳೋರಿಗೆ ಮತ್ತು ಕೇಳೋರಿಗೆ ಶೇರ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಬನ್ನಿ ನೋಡೋಣ.
ಇವತ್ತಿನ ಕತೆ ರೈತನ ಮಗಳು ಮತ್ತು ರಹಸ್ಯ ದೇವಾಲಯದ ಕುರಿತು ಒಂದು ಕತೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಸ್ವಾರ್ಥತೆ ಮತ್ತು ದೃಢ ಸಂಕಲ್ಪದಿಂದ ಏನನ್ನಾದರೂ ಸಾಧಿಸಬಹುದು ಎಂಬುದು ಈ ಕಥೆಯಲ್ಲಿದೆ. ಹಾಗಾಗಿ ಇದನ್ನು ಕೇಳಿ ಮಕ್ಕಳಿಗೆ ಹೇಳಿ ಅಂತ ಕೇಳ್ಕೋತಾ ಈ ಕಥೆಯನ್ನು ಪ್ರಾರಂಭ ಮಾಡ್ತೀನಿ. ಒಂದು ಹಳ್ಳಿಯಲ್ಲಿ ಶ್ಯಾಮ್ ಎಂಬ ಒಬ್ಬ ರೈತ ತನ್ನ ಮಗಳು ಕೋಮಲ ಮತ್ತೆ ಅವನ ಪತ್ನಿಯೊಂದಿಗೆ ವಾಸವಾಗಿದ್ದ. ಶ್ಯಾಮ್ಗೆ ತನ್ನ ತಂದೆಯಿಂದ ಬಂದ ಒಂದು ಸಣ್ಣ ಜಮೀನಿತ್ತು. ಅಲ್ಲಿ ಅವನು ಬೆಳೆ ಬೆಳೆದು ಜೀವನ ಸಾಗಿಸುತ್ತಿದ್ದ. ಅದು ಸಣ್ಣ ಜಮೀನಾಗಿದ್ದರಿಂದ ಅದರಲ್ಲಿ ಬಂದ ಭತ್ತವನ್ನು ಅಥವಾ ಧಾನ್ಯವನ್ನು ಅವನು ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಟುಕೊಂಡು ಉಳಿದದ್ದನ್ನು ಮಾರಿ ಮುಂದೆ ಅವನು ಅದರಿಂದಲೇ ಅವನು ಜೀವನ ನಡೆಸುತ್ತಿದ್ದ. ಅವನ ಜೀವನ ತುಂಬ ಕಷ್ಟಕರವಾಗಿತ್ತು, ಆದರೂ ಕೂಡ ಹೇಗೋ ಸಾಗುತ್ತಿತ್ತು. ಒಂದು ದಿನ ಅವನ ಮಡದಿ ಕಾಯಿಲೆ ಬೀಳುತ್ತಾಳೆ. ಆ ಕಾಯಿಲೆಗೆ ತುಂಬ ಹಣ ಬೇಕಾಗುತ್ತದೆ. ಹಾಗಾಗಿ ಅವನು ಹಣವನ್ನು ಹೊಂದಿಸಲು ಒಂದು ಜಮೀನ್ದಾರ ಬಳಿ ಸಾಲವನ್ನು ಮಾಡುತ್ತಾನೆ. ಆ ಸಾಲಕ್ಕೆ ಒಂದು ವರ್ಷದ ಗಡುವನ್ನು ವಿಧಿಸಿದ್ದ ಆ ಜಮೀನ್ದಾರ. ಅವನ ಈ ಹೊಲದಲ್ಲಿ ಮಳೆ ಬರದೆ ಬೆಳೆಯೇ ಆಗಲಿಲ್ಲ ಆ ವರ್ಷ. ಹಾಗಾಗಿ ಅವನಿಗೆ ಆ ಸಾಲವನ್ನು ತೀರಿಸುವುದು ತುಂಬ ಕಷ್ಟವಾಯಿತು. ಜಮೀನಿನಲ್ಲಿ ಬೆಳೆ ಇಲ್ಲದಿದ್ದರಿಂದ ಅವನಿಗೆ ಊಟಕ್ಕೂ ಕೂಡ ತೊಂದರೆಯಾಗಿತ್ತು. ಹಾಗಾಗಿ ಅವನು ಸಾಲವನ್ನು ಹೇಗೆ ತೀರಿಸುತ್ತಾನೆ? ಸಾಲವನ್ನು ತೀರಿಸಲು ಅವನ ಬಳಿ ಹಣವಿಲ್ಲದಾಗಿತ್ತು. ಹಾಗಾಗಿ ಆ ಜಮೀನ್ದಾರನು ಅವನ ಮನೆಗೆ ಬಂದು ಅವನ ಬಳಿ, ನಿನ್ನ ಸಾಲದ ಅವಧಿ ಮುಗಿದಿದೆ, ನಾಳೆಯೊಳಗಾಗಿ ನೀನು ಸಾಲವನ್ನು ಕೊಡದಿದ್ದರೆ ನಿನ್ನ ಜಮೀನನ್ನು ನಾನು ಮುಟ್ಟುಗೋಲು ಹಾಕೊಳ್ಳುತ್ತೇನೆ ಎಂದು ಹೆದರಿಸಿ ಹೋಗುತ್ತಾನೆ. ಆಗ ಶ್ಯಾಮನಿಗೆ ದಿಕ್ಕೇ ತೋಚದಾಗುತ್ತದೆ. ಇರುವ ಸ್ವಲ್ಪ ಭೂಮಿಯನ್ನು ತಾನು ಜಮೀನ್ದಾರನಿಗೆ ಕೊಟ್ಟರೆ ಮುಂದಿನ ಜೀವನ ಹೇಗೆ ಎಂಬುದು ಅವನಿಗೆ ವ್ಯಥೆಯಾಯಿತು. ಹಾಗಾಗಿ ತಲೆ ಮೇಲೆ ಕೈ ಹೊತ್ತು ಕುಳಿತು ಬಿಡುತ್ತಾನೆ. ಆ ಬರಡು ಭೂಮಿಯಲ್ಲಿ ಮಳೆಯಿಲ್ಲದೆ ಬೆಳೆಯನ್ನು ಬೆಳೆಯುವುದು ಕೂಡ ತುಂಬ ಕಷ್ಟಕರವಾಗಿತ್ತು ಅವನಿಗೆ.
ಅದನ್ನೆಲ್ಲ ನೋಡಿದ ಕೋಮಲ ತಂದೆಯ ಕಷ್ಟವನ್ನು ನೋಡಲಾಗದೆ, ಅಪ್ಪ, ನಾನು ಯಾರದ್ದಾದರೂ ಮನೆಯಲ್ಲಿ ಕೆಲಸಗಳನ್ನು ಮಾಡಿ ನಿಮ್ಮ ಸಾಲವನ್ನು ತೀರಿಸಲು ನಾನು ನಿಮಗೆ ಸಹಾಯವನ್ನು ಮಾಡುತ್ತೇನೆ, ನೀವು ಭಯಪಡಬೇಡಿ, ಜಮೀನ್ದಾರರ ಬಳಿ ಇನ್ನಷ್ಟು ಸಮಯವನ್ನು ಕೇಳಿ ಎಂದು ಬೇಡಿಕೊಳ್ಳುತ್ತಾಳೆ. ಆದರೆ ಅವನಿಗೆ ಮಗಳನ್ನು ಕೆಲಸಕ್ಕೆ ಕಳಿಸುವುದು ಇಷ್ಟವಿರಲಿಲ್ಲ. ತಾವು ಹೇಗೋ ದುಡಿದು ಜೀವಿಸುತ್ತೇವೆ, ಆದರೆ ಮಗಳು ಏಕೆ ಹಾಗೆ ಮಾಡಬೇಕು ಎಂದು ಅವನು ನಿರ್ಧರಿಸುತ್ತಾನೆ. ಹಾಗೆಯೇ ಅವನಿಗೆ ಒಂದು ನೆನಪಾಗುತ್ತದೆ. ಅವರ ಹಿರಿಯವರು ಒಂದು ಪಾಳು ಬಿದ್ದ ದೇವಾಲಯದ ಕುರಿತು ಹೇಳಿದ್ದನ್ನು ಅವನು ನೆನಪು ಮಾಡಿಕೊಳ್ಳುತ್ತಾನೆ. ಅಲ್ಲಿ ಹೋದವರು ಹಿಂದಿರುಗಿ ಯಾರೂ ಬರುವುದಿಲ್ಲ, ಆದರೆ ಅಲ್ಲಿ ರಹಸ್ಯವಾದ ದೇವತೆ ಇದೆ, ನಿಷ್ಕಲ್ಮಶವಾಗಿ ಪೂಜಿಸಿದರೆ ಅದು ಅವರಿಗೆ ಎಲ್ಲ ಐಶ್ವರ್ಯವನ್ನು ಕೊಡುತ್ತದೆ ಎಂದು ಅವರ ಹಿರಿಯವರು ಹೇಳಿದ ನೆನಪಾಗುತ್ತದೆ. ಹಾಗಾಗಿ ಶ್ಯಾಮನು ಆ ರಾತ್ರಿ ಆ ದೇವಸ್ಥಾನಕ್ಕೆ ಹೋಗಲು ನಿರ್ಧರಿಸುತ್ತಾನೆ. ಆದರೆ ಅವನ ಮಡದಿ ಮತ್ತು ಕೋಮಲ ಇಬ್ಬರೂ ಬೇಡ ಎಂದು ಪರಿಪರಿಯಾಗಿ ಬೇಡಿಕೊಳ್ಳುತ್ತಾರೆ. ಅಲ್ಲಿ ಹೋದವರು ಮತ್ತೆ ವಾಪಸ್ ಬರುವುದಿಲ್ಲ, ಹಾಗಾಗಿ ನೀವು ಅಲ್ಲಿ ಹೋಗಬೇಡಿ, ನಾವು ಹೇಗಾದರೂ ಸಾಲವನ್ನು ತೀರಿಸೋಣ ಎಂದು ಹೇಳುತ್ತಾರೆ. ಆದರೂ ಕೂಡ ಅವನು ಅವರ ಮಾತನ್ನು ಧಿಕ್ಕರಿಸಿ ಆ ದೇವಸ್ಥಾನದ ಬಳಿ ಹೋಗುತ್ತಾನೆ. ಅಲ್ಲಿ ಹೋದ ಮೇಲೆ ಅವನಿಗೆ ಯಾವುದೇ ಮೂರ್ತಿ ಕಾಣಲಲ್ಲ, ಬದಲಾಗಿ ಒಂದಷ್ಟು ನಾಣ್ಯಗಳು, ಚಿನ್ನದ ನಾಣ್ಯಗಳು ಕಾಣುತ್ತದೆ. ಅದನ್ನು ನೋಡಿದ ಶ್ಯಾಮನಿಗೆ ದೇವಿಯನ್ನು ಪ್ರಾರ್ಥಿಸುವುದನ್ನು ಮರೆತೇ ಬಿಡುತ್ತಾನೆ. ಬದಲಾಗಿ ಆ ಚಿನ್ನದ ನಾಣ್ಯವನ್ನೆಲ್ಲ ನಾನು ತೆಗೆದುಕೊಂಡು ಬಂದರೆ ನನ್ನ ಕಷ್ಟಗಳನ್ನೆಲ್ಲ ತೀರಿಸಬಹುದು ಎಂದುಕೊಂಡು ತುಂಬ ಆಸೆಯಿಂದ ಆ ಹಣವನ್ನೆಲ್ಲ ಮುಟ್ಟಲು ಹೋಗುತ್ತಾನೆ. ಅಲ್ಲಿ ಅವನು ಅದೃಶ್ಯವಾಗಿ ಬಿಡುತ್ತಾನೆ. ಏಕೆಂದರೆ ಅವನು ಆಸೆಯಿಂದ ಅದನ್ನು ಮುಟ್ಟಿ ಇರುತ್ತಾನೆ. ಹಾಗಾಗಿ ದೇವರನ್ನು ಕೂಡ ಅವನು ಪ್ರಾರ್ಥಿಸದೆ ಆ ಹಣವನ್ನು ಮುಟ್ಟಿದ್ದಕ್ಕಾಗಿ ಅವನು ಅಲ್ಲಿಯೇ ಅದೃಶ್ಯನಾಗಿ ಬಿಡುತ್ತಾನೆ, ಭಸ್ಮವಾಗಿ ಬಿಡುತ್ತಾನೆ. ಮಾರನೆಯ ದಿನ ಬೆಳಗ್ಗೆ ಕೋಮಲ ಮತ್ತು ಅವಳ ತಾಯಿಗೆ ವ್ಯಥೆಯಾಗುತ್ತದೆ. ನಿನ್ನೆ ಸಂಜೆ ಹೋದವರು ಇನ್ನೂ ಬಂದಿಲ್ಲ, ಆ ದೇವಸ್ಥಾನಕ್ಕೆ ಹೋಗಬೇಡಿ ಎಂದು ಹೇಳಿದರೂ ಕೂಡ ಕೇಳಲಿಲ್ಲ, ಈಗೇನು ಮಾಡುವುದು ಎಂದು ಚಿಂತೆಯಾಗುತ್ತದೆ. ಆಗ ಕೋಮಲ ತಾಯಿಯನ್ನು ಸಮಾಧಾನಪಡಿಸುತ್ತಾಳೆ. ಅಮ್ಮ, ನಾನು ಹೋಗಿ ಅಪ್ಪನನ್ನು ಕರೆದುಕೊಂಡು ಬರುತ್ತೇನೆ, ನೀವು ಚಿಂತಿಸಬೇಡಿ ಎಂದು ಹೇಳುತ್ತಾಳೆ. ಆದರೆ ಅವಳ ತಾಯಿ ಅವಳನ್ನು ತಡೆಯುತ್ತಾಳೆ. ನೀನು ಹೋಗಬೇಡ, ಅಲ್ಲಿ ಹೋದವರ್ಯಾರೂ ಹಿಂದಿರುಗಿ ಬರುವುದಿಲ್ಲ ಎಂದು ಹೇಳುತ್ತಾಳೆ. ಆದರೂ ಕೂಡ ಕೋಮಲ ಅವಳ ಮಾತನ್ನು ಲೆಕ್ಕಿಸದೆ ನಾನು ಅಪ್ಪನನ್ನು ಕರೆದುಕೊಂಡು ಬಂದೇ ತೀರುತ್ತೇನೆ ಎಂದು ದೃಢ ಸಂಕಲ್ಪದಿಂದ ಆ ದೇವಸ್ಥಾನದ ಕಡೆಗೆ ಹೋಗುತ್ತಾಳೆ.
ತಾಯಿ ಎಷ್ಟು ಹೇಳಿದರೂ ಕೇಳದೆ ಆ ದೇವಸ್ಥಾನವನ್ನು ಪ್ರವೇಶಿಸುತ್ತಾಳೆ ಆ ಕೋಮಲ. ಕೋಮಲ ದೇವಸ್ಥಾನದ ಬಾಗಿಲಲ್ಲಿ ಹೋಗಬೇಕಾದರೆ ಅವರಿಗೆ ಆ ಬಾಗಿಲಲ್ಲಿ ಒಬ್ಬ ಭಿಕ್ಷುಕ ಮತ್ತು ರಾಜಕುಮಾರ ಕಾಣಿಸುತ್ತಾರೆ. ಅವರು ಕೂಡ ಅವರ ಕುಟುಂಬದವರನ್ನು ಕಳೆದುಕೊಂಡಿರುತ್ತಾರೆ. ಹಾಗಾಗಿ ಅವರು ಕೂಡ ಬಂದಿದ್ದರು. ಎಲ್ಲರೂ ಸೇರಿ ಆ ದೇವಸ್ಥಾನವನ್ನು ಪ್ರವೇಶಿಸುತ್ತಾರೆ. ಆ ದೇವಾಲಯವು ತುಂಬ ಸುಂದರವಾಗಿದ್ದವು. ಆ ದೇವಾಲಯ ಮತ್ತೆ ಅಲ್ಲಿ ಕಲ್ಲಿನಿಂದ ಎಲ್ಲವನ್ನೂ ಕೆತ್ತಲಾಗಿತ್ತು. ಒಂದೊಂದು ಕಂಬದಲ್ಲೂ ಒಂದೊಂದು ಶಿಲ್ಪಕಲೆ ಅವರಿಗೆ ಕಾಣಿಸುತ್ತಿತ್ತು. ಹಾಗೆಯೇ ಅವರು ದೇವಸ್ಥಾನವನ್ನು ಪ್ರವೇಶಿಸುತ್ತಿದ್ದಂತೆ ಅವರಿಗೆ ಒಂದು ಧ್ವನಿ ಕೇಳಿಸುತ್ತದೆ. ಈ ದೇವಸ್ಥಾನವು ದುರಾಸೆ ಇಲ್ಲದವರನ್ನು ಮಾತ್ರ ಸ್ವಾಗತಿಸುತ್ತದೆ ಎಂಬುದು ಆ ಧ್ವನಿಯಲ್ಲಿತ್ತು. ಅದನ್ನು ಕೇಳಿದ ಮೂವರು ಮುಂದೆ ಸಾಗುತ್ತಾರೆ. ಸ್ವಲ್ಪ ದೂರ ಸಾಗಿದ ಮೇಲೆ ಅವರಿಗೆ ಒಂದಷ್ಟು ಚಿನ್ನಗಳು ಕಾಣಿಸುತ್ತದೆ. ಆ ರಾಜಕುಮಾರ ಮತ್ತೆ ಭಿಕ್ಷುಕನು ಆ ಚಿನ್ನವನ್ನು ಮುಟ್ಟಲು ಹೋಗಿ ಅಲ್ಲೇ ಭಸ್ಮವಾಗಿ ಬಿಡುತ್ತಾರೆ. ಆದರೆ ಕೋಮಲ ಮಾತ್ರ ಆ ಚಿನ್ನವನ್ನು ಮುಟ್ಟದೆ ತಾನು ಬಂದಿರುವುದು ತನ್ನ ತಂದೆಯನ್ನು ಹುಡುಕಲು ಎಂದು ದೃಢ ಸಂಕಲ್ಪದಿಂದ ಆ ಚಿನ್ನ ಬೇಡ ನನಗೆ, ನನ್ನ ತಂದೆ ಬೇಕು ಎಂದು ಹೇಳಿ ಅಲ್ಲಿ ಮುನ್ನಡೆಯುತ್ತಾಳೆ. ಅವಳಿಗೆ ಆ ಚಿನ್ನದ ಮೇಲೆ ಯಾವುದೇ ಮೋಹವಿರಲಿಲ್ಲ. ಹಾಗಾಗಿ ಅವಳು ಮತ್ತೆ ಮುಂದೆ ಹೋಗಿ ಸಾಗುತ್ತಾಳೆ. ಅಲ್ಲಿ ಮತ್ತೆ ಒಂದು ಧ್ವನಿ ಕೇಳಿಸುತ್ತದೆ. ಆ ದೇವಿಯು ಅವಳಿಗೆ ಮೂರು ಒಗಟುಗಳನ್ನು ಬಿಡಿಸಲು ಹೇಳುತ್ತಾಳೆ. ಆ ಒಗಟುಗಳಿಗೆಲ್ಲ ಸರಿಯಾಗಿ ಉತ್ತರಿಸುತ್ತಾಳೆ ಆ ಕೋಮಲ. ಅದರಿಂದ ಆ ದೇವಿ ಪ್ರತ್ಯಕ್ಷವಾಗುತ್ತಾಳೆ. ನಿನ್ನ ಈ ನಿಷ್ಕಲ್ಮಶವಾದ ತಂದೆಯ ಮೇಲಿನ ಪ್ರೀತಿಗೆ ನಾನು ಮನಸೋತಿದ್ದೇನೆ, ಹಾಗಾಗಿ ಏನು ಬೇಕು ಕೇಳು ಎಂದು ಹೇಳುತ್ತಾಳೆ ಆ ದೇವಿ. ಆಗ ಕೋಮಲ ಆ ದೇವಿಗೆ ನಮಸ್ಕಾರ ಮಾಡಿ, ಅಮ್ಮ, ನನಗೆ ನನ್ನ ತಂದೆ ಮತ್ತು ಇಲ್ಲಿರುವ ಎಲ್ಲ ವ್ಯಕ್ತಿಗಳನ್ನು ಜೀವಂತವಾಗಿಸು. ಅವರ ಕುಟುಂಬದವರು ಅವರನ್ನು ಇಲ್ಲದೆ ತುಂಬ ಬೇಜಾರಿನಲ್ಲಿರುತ್ತಾರೆ. ಹಾಗಾಗಿ ನೀನು ಅವರನ್ನೆಲ್ಲ ಬದುಕಿಸು ಎಂದು ಬೇಡಿಕೊಳ್ಳುತ್ತಾಳೆ. ಆಗ ಆ ದೇವಿಯು, ಮಗಳೇ, ಈ ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ನಿನ್ನ ನಿಷ್ಕಲ್ಮಶವಾದ ಬೇರೆಯವರ ಮೇಲಿನ ಈ ಕಾಳಜಿಗೆ ನಿನಗೆ ನಾನು ಎಲ್ಲರನ್ನೂ ಬದುಕಿಸುತ್ತೇನೆ. ಹಾಗೆ ನಿನಗೆ ಒಂದಷ್ಟು ಆಭರಣಗಳು ಮತ್ತು ದವಸ ಧಾನ್ಯಗಳನ್ನೆಲ್ಲ ಕೊಡುತ್ತೇನೆ. ಈ ಚಿನ್ನವೆಲ್ಲ ನಿನ್ನದು ಎಂದು ಒಂದಷ್ಟು ಚಿನ್ನಗಳನ್ನೆಲ್ಲ ಆ ಕೋಮಲೆಗೆ ಕೊಡುತ್ತಾಳೆ ಆ ದೇವಿ. ಇದನ್ನೆಲ್ಲ ತೆಗೆದುಕೊಂಡು ಹೋಗಿ ನಿನ್ನ ಜೀವನವನ್ನು ಸುಧಾರಿಸಿಕೊ. ನಿಮ್ಮ ಮನೆಯಲ್ಲಿ ಯಾವಾಗಲೂ ಯಾವಾಗಲೂ ಶಾಂತಿ ನೆಮ್ಮದಿ ನೆಲೆಸುತ್ತದೆ.
ಹಾಗೆಯೇ ಎಲ್ಲಿಯವರೆಗೆ ನೀನು ನಿಷ್ಕಲ್ಮಶವಾಗಿ ಎಲ್ಲ ಜನರನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತೆಯೋ ಅಲ್ಲಿವರೆಗೆ ನಿನಗೆ ಯಾವುದೇ ಕಷ್ಟವೂ ಬರುವುದಿಲ್ಲ ಎಂದು ಹೇಳಿ ಆ ದೇವತೆಯು ಮಾಯವಾಗುತ್ತಾಳೆ. ಹಾಗೆಯೇ ಅವರ ತಂದೆಯನ್ನು ಮತ್ತು ಆ ಭಿಕ್ಷುಕ ಮತ್ತು ರಾಜಕುಮಾರನನ್ನು ಎಲ್ಲರನ್ನೂ ಜೀವಂತವಾಗಿಸುತ್ತಾಳೆ ಆ ದೇವಿ. ಇದರಿಂದ ಎಲ್ಲರೂ ಸಂತೋಷವಾಗಿ ಮನೆಗೆ ಬರುತ್ತಾರೆ. ಮುಂದಿನ ಜೀವನದಲ್ಲಿ ಅವರು ಆ ಬಂದಿರುವ ಸಂಪತ್ತನ್ನು ಹಳ್ಳಿಯ ಜನರಿಗೆ ಮತ್ತು ಒಳ್ಳೆಯ ಜನರಿಗೆ ಮತ್ತು ಹಸಿದ ಜನರಿಗೆ ಎಲ್ಲ ಅದನ್ನು ಹಂಚಿ ಅವರು ಕೂಡ ಅನುಭವಿಸಿ ಮತ್ತು ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುತ್ತಾ ಮುಂದಿನ ಜೀವನವನ್ನು ಕಳೆಯುತ್ತಾರೆ. ದಯೆ ಪ್ರಾಮಾಣಿಕತೆಯಿಂದ ಎಂತಹ ಕಷ್ಟ ಬಂದರೂ ಪಾರು ಆಗುತ್ತದೆ ಎಂಬುದು ಈ ಕಥೆಯಲ್ಲಿದೆ. ಈ ಕಥೆಯನ್ನು ಕೇಳಿ ಮತ್ತೆ ಹೇಳಿ ಮಕ್ಕಳಿಗೆ. ಇದೇ ರೀತಿ ಕಥೆಗಳಿಗಾಗಿ ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. ಮುಂದಿನ ಕಥೆಯೊಂದಿಗೆ ಬರ್ತೀನಿ. ಬಾಯ್.